ನಮಸ್ತೆ. ಸೆಂಟ್ರಲ್ ಗೌರ್ಮೆಂಟಿಂದ ಮತ್ತೊಂದು ಗುಡ್ ನ್ಯೂಸ್ ಇದೆ, ಎಸ್ಪೆಷಲಿ ಡಿಗ್ರಿ ಹೋಲ್ಡರ್ಸಿಗೆ. Sub Inspector in Delhi Police and Central Armed Police Force examination call for ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ನೋಟಿಫಿಕೇಷನ್ನ ನೀವು S S C dot nic dot in ವೆಬ್ಸೈಟಲ್ಲಿ ಚೆಕ್ ಮಾಡ್ಕೋಬಹುದು. ಹಾಗೆಯೇ ಆ ವೆಬ್ಸೈಟ್ಗೆ ಹೇಗೆ ಹೋಗೋದು ಅನ್ನೋದನ್ನು ಕೂಡ ನಾನು ಎಂಡಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಕಾಲ್ ಫಾರ್ ಆಗಿದೆ ಅಂತ ಹೇಳಿದೆ. ಇವತ್ತಿಂದ ಇಪ್ಪತ್ತೆಂಟನೇ ತಾರೀಕು ಈ ಮಂತ್ ತನಕ ಟೈಮ್ ಇರುತ್ತೆ ನಿಮಗೆ ಅಪ್ಲಿಕೇಶನನ್ನು ಹಾಕೋದಕ್ಕೆ. ಫೀನ ಪೇ ಮಾಡೋದಕ್ಕೆ ಟ್ವೆಂಟಿ ನೈನ್ತ್ ತನಕ ಟೈಮ್ ಇರುತ್ತೆ. ಎಕ್ಸಾಮ್ ನಿಮಗೆ ಕಂಪ್ಯೂಟರ್ ಬೇಸ್ಡ್ ಇರುತ್ತೆ. ಅಂದರೆ ಯಾವ್ದಾದ್ರು ಒಂದು ಎಕ್ಸಾಮನ್ನು ನೀವು ರೀಜನಲ್ ಸೆಂಟ್ರಲ್ಲಿ ತಗೊಂಡಾಗ ಕಂಪ್ಯೂಟರ್ ಸೆಂಟ್ರಲ್ಲಿ ನಿಮಗೆ ಎಕ್ಸಾಮ್ನ ನಡೆಸ್ತಾರೆ. ಸೊ ಯಾವುದೇ ರೀತಿಯಾಗಿರುವಂಥ ಒ ಎಮ್ ಆರ್ ಶೀಟ್ನ ಕೊಡೋದಿಲ್ಲ ಇಲ್ಲಿ. ಮೇ ಒಂಬತ್ತು, ಹತ್ತು, ಹದಿಮೂರನೇ ತಾರೀಕು ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಹಾಗಾದರೆ ನಾನು ಹೇಳಿದೆ ಡಿಗ್ರಿ ಹೋಲ್ಡರ್ಸಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳಿ. ಏನೇನು ಕ್ವಾಲಿಫಿಕೇಷನ್ ಇರಬೇಕು ಅಥವಾ ಏನೇನು ನಾನು ಓದ್ಕೊಳ್ಬೇಕು, ಏನೇನು ಸಿಲೆಬಸ್ ಇರುತ್ತೆ, ಪ್ಯಾಟರ್ನ್ಸ್ ಆಫ್ ಎಕ್ಸಾಮ್ ಎಲ್ಲದನ್ನು ಕೂಡ ಡೀಟೇಲ್ ಆಗಿ ಹೇಳ್ತೀನಿ. Sub Inspector in C A P F S ನೀವು ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ಅದು ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಹಾಗೆಯೇ ಡೆಲ್ಲಿ ಪೊಲೀಸಿಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ಅದು ಗ್ರೂಪ್ ಸಿ ಹುದ್ದೆ ಆಗಿರುತ್ತೆ. ಸೊ ಎರಡಕ್ಕೂ ಕೂಡ ನೀವು ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಇದ್ದೀರಾ. ಟೆಂಟೇಟಿವ್ ವೇಕೆನ್ಸೀಸ್ ಅಂದರೆ ಇದೇ ಕನ್ಫರ್ಮ್ ಅಂತ ಅಲ್ಲ, ಈ ವೇಕೆನ್ಸೀಸಲ್ಲಿ ಚೇಂಜಸ್ ಕೂಡ ಆಗಬಹುದು. ಸೊ ಡೆಲ್ಲಿ ಪೊಲೀಸ್ ಮೇಲ್ ಮತ್ತು ಫಿಮೇಲ್ ಕ್ಲಿಯರಾಗಿ ಕೊಟ್ಟಿದ್ದಾರೆ, ನೀವು ಒಂದ್ಸಲ ಗಮನಿಸ್ಕೊಳ್ಳಿ. ನೀವು ಅದಕ್ಕೆ ಅಪ್ಲೈ ಮಾಡೋದಕ್ಕಿಂತ ಹೆಚ್ಚಾಗಿ ಸೆಂಟ್ರಲ್ ಪೊಲೀಸ್ ಫೋರ್ಸಿಗೆ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದರಲ್ಲಿ ಕೂಡ ಮತ್ತೆ ಡಿವಿಷನ್ ಇದೆ. ಹಾಗೆಯೇ ಇದು ಗ್ರೂಪ್ ಬಿಗೆ ಕನೆಕ್ಟ್ ಆಗುತ್ತೆ. ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಗ್ರ್ಯಾಂಡ್ ಟೋಟಲ್ ಎಷ್ಟಿದೆ ಅಂತ ನೋಡಿ. ಸೊ ಗ್ರ್ಯಾಂಡ್ ಟೋಟಲ್ ನಾಲ್ಕು ಸಾವಿರದ ಒಂದು ಪೋಸ್ಟು ಕಾಲ್ ಮಾಡಿದ್ದಾರೆ. ಇದು ಜಾಸ್ತಿ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. Physically handicapped E W S ಅಂತ ಅಂದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್, ಅಂದರೆ ಎಕೊ ಯಾವುದೇ ಕಾಸ್ಟ್ ಆಗಿದ್ರು ಕೂಡ ಎಕನಾಮಿಕಲಿ ಅವರು ತುಂಬ ವೀಕರ್ ಸೆಕ್ಷನ್ ಆಗಿದ್ದಾಗ ಅವರಿಗೆ ಇರುವಂತಹ ಫೆಸಿಲಿಟೀಸ್ ಅವರಿಗೂ ಕೂಡ ಡಿವಿಷನ್ ಮಾಡಿದ್ದಾರೆ. S C, S T, U R ಅಂತ ಅಂದರೆ ಯೂಶಲಿ ಜನರಲ್ ಮೆರಿಟ್ ಅವರು ಬರ್ತಾರೆ. ಏನಿದು B S F, C I S F ಅಂತಂದರೆ ಅದರಲ್ಲೇ ಬರುವಂಥ ಡಿವಿಷನ್ಸ್ಗಳು, ಅರ್ಥ ಆಗ್ತಿದೆಯಾ? ಸೊ ಇದಿಷ್ಟನ್ನು ಕೂಡ ಕಾಲ್ ಮಾಡಿದ್ದಾರೆ. ನೀವು ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡ್ರೆ you will be a better. Central job ಸಿಗೋದು ತುಂಬ ಕಷ್ಟ ಮಕ್ಕಳೇ, ನೀವು ಅದು ಸಿಕ್ಕಿದ್ರೆ ನೀವು ತುಂಬಾ ಲಕ್ಕಿ. ಏಜ್ ಲಿಮಿಟ್ ಏನಪ್ಪ ಹಾಗಾದರೆ ನಾನು ಅಪ್ಲಿಕೇಶನ್ ಹಾಕೋದಕ್ಕೆ ಅನ್ನೋದಾದರೆ, ಇದರ ಏಜ್ ಲಿಮಿಟ್ ಬಂದುಬಿಟ್ಟು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳು. ಅಂದರೆ candidate must not born earlier than nineteen ninety nine, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೂ ಮುಂಚೆ ಜನಿಸಿರಬಾರ್ದು. ಹಾಗೆಯೇ ಎರಡು ಸಾವಿರದ ನಾಲ್ಕು ನಂತರದಲ್ಲಿ ಜನಿಸಿರಬಾರ್ದು. ಅಂಥವರು ಇದಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಇರ್ತಾರೆ. ಆ್ಯಂಡ್ then ಹಾಗಾದರೆ ಏಜ್ ಲಿಮಿಟೇಷನ್ಸ್ ಇದೆಯಾ, ಏನಾದ್ರು ನಮಗೆ ರಿಸರ್ವೇಷನ್ ಇದೆಯಾ, ನಿಮಗೆ ನಮಗೇನಾದ್ರು ರಿಲ್ಯಾಕ್ಸೇಷನ್ ಇದೆಯಾ? ಅಫ್ಕೋರ್ಸ್ ಇದೆ. ಎಸ್ ಸಿ ಎಸ್ ಟಿ ಅನ್ ವಿದ್ಯಾರ್ಥಿಗಳಿಗೆ ಐದು ವರ್ಷ, ಒ ಬಿ ಸಿ ಅವರಿಗೆ ಮೂರು ವರ್ಷ, ಹಾಗೆಯೇ ಎಕ್ಸ್ ಸರ್ವಿಸ್ ಮ್ಯಾನಿಗೆ three years after deduction of the military service, ಅಲ್ಲಿಂದ ಹೊರಗೆ ಬಂದಿರುವಂತಹ ಅವರಿಗೆ ಅವರ ಡೇಟ್ ಮುಗಿದಿದ್ರು ಅಲ್ಲಿಂದ ಮೂರು ವರ್ಷಗಳ ತನಕ ಅವಕಾಶ ಇರುತ್ತೆ. ವುಮೆನ್ನಿಗೆ ಯಾವಾಗಲೂ ಕೂಡ ಒಂದು ಪರ್ಟಿಕ್ಯುಲರ್ ಆಗಿ ರೆಸ್ಪೆಕ್ಟ್ ಇರುತ್ತೆ. ಇಲ್ಲೂ ಕೂಡ ಹಾಗೆಯೇ ವುಮೆನ್ ಅವರು ಯಾವುದೇ ಒ ಬಿ ಸಿ ಇರ್ಬೋದು, ಜಿ ಎಮ್ ಇರ್ಬೋದು, ನೋ ಮ್ಯಾಟರ್. ಡಿವೋರ್ಸ್ಡ್ ಇದ್ದರೆ, ವಿಡೋ ಇದ್ದರೆ ಅಥವಾ ಹಸ್ಬೆಂಡಿಂದ ಬೇರೆಯಾಗಿ ಮತ್ತೆ ಮದುವೆ ಆಗದೆ ಇದ್ದರೆ ಅಂಥವ್ರಿಗೆ ಮೂವತ್ತೈದು ವರ್ಷಗಳ ತನಕ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಇದೆ. ವಿತ್ that ಅದೇ ಎಸ್ ಸಿ ಎಸ್ ಟಿ ಆಗಿದ್ದರೆ ಆ ವುಮೆನ್ ಅವರಿಗೆ ನಲವತ್ತು ವರ್ಷಗಳ ಕಾಲ ಸಮಯ ಇರುತ್ತೆ. ಅಪಾರ್ಟ್ ಫ್ರಮ್ that, ನೀವು ಎಕ್ಸಾಮ್ಗೆ ಬರೀತಾ ಇದ್ದೀರಾ ಅಂತ ಡಿಸೈಡ್ ಆದಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ನ ಅವರು ಚೆಕ್ ಮಾಡುವಂಥದ್ದು ನಿಮ್ಮ ರೆಕಾರ್ಡ್ ಆಫ್ ಮೆಟ್ರಿಕ್ಯುಲೇಷನ್ ಅಥವಾ ಸೆಕೆಂಡರಿ ಎಜುಕೇಷನ್ ಸರ್ಟಿಫಿಕೇಟ್. ಹಾಗೆ ಅದನ್ನು ಅವ್ರು ಅಕ್ಸೆಪ್ಟ್ ಕೂಡ ಮಾಡ್ತಾರೆ. ಹಾಗಾಗಿ ಗಮನದಲ್ಲಿಟ್ಕೊಂಡು ನೀವು ಎಕ್ಸಾಮ್ಗೆ ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಬೇಕು. ನೆಕ್ಸ್ಟ್ ನೋಡಿ, process of certification and format of certificates. So ಒಂದು ಸರ್ಟಿಫಿಕೇಷನ್ನ ಪ್ರೋಸೆಸ್ ಏನು ಅಂತಂದರೆ, ನೀವು ಒ ಬಿ ಸಿ ಆಗಿದ್ದೀರಾ ಅಂತಂದರೆ, ಎಸ್ ಸಿ ಎಸ್ ಟಿ ಅಥವಾ ಎಕನಾಮಿಕಲಿ ವೀಕರ್ ಸೆಕ್ಷನ್ ಆಗಿದ್ದೀರಾ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಸರ್ಟಿಫಿಕೇಟ್ಸ್ನ ನೀವು ಇಟ್ಕೊಂಡಿರಬೇಕು. ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅದನ್ನು ನೀವು ಕ್ಲೈಮ್ ಮಾಡಬೇಕು. ಆ್ಯಂಡ್ then ಅದು ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ಸಂಬಂಧಪಟ್ಟಂತಹ ಸರ್ಟಿಫಿಕೇಟ್ನ ಫಾರ್ಮ್ಯಾಟ್ನ ಅವರು ಅನೆಕ್ಸ್ಚರಲ್ಲಿ ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ನ ಎಂಡಲ್ಲಿದೆ, ಅದನ್ನು ನೀವು ಗಮನಿಸ್ಕೋಬಹುದು. ಹಾಗೆಯೇ ಹಾಗಾದರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ನಾನು ಆಲ್ರೆಡಿ ಹೇಳಿದ್ದೀನಿ, ಡಿಗ್ರಿಯನ್ನು ನೀವು ಕಂಪ್ಲೀಟ್ ಮಾಡ್ಕೊಂಡಿರ್ಬೋದು. ಡಿಗ್ರಿ ಅಂತಂದರೆ ಕಾಮರ್ಸ್, ಸೈನ್ಸ್, ಆರ್ಟ್ಸ್, ಇಲ್ಲ ನೀವು ಮೂರು ವರ್ಷ ಡಿಪ್ಲೊಮಾ ಮಾಡ್ಕೊಂಡಿರೋರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಹಾಗೆಯೇ ಬಿ ಟೆಕ್ ಮಾಡ್ಕೊಂಡಿರೋರು ಕೂಡ ಅಪ್ಲಿಕೇಶನ್ನ ಹಾಕಬಹುದು. ನಾನು ಕರೆಸ್ಪಾಂಡೆನ್ಸಲ್ಲಿ ಮಾಡಿದ್ದೀನಿ, doesn't matter. So gazetted notification ಪ್ರಕಾರ ನೀವು ಸರ್ಟಿಫೈಡ್ ಅವಾರ್ಡ್ ಆಗಿದ್ದರೆ, ಓಪನ್ ಯೂನಿವರ್ಸಿಟಿ ಅಥವಾ ಡಿಸ್ಟೆನ್ಸ್ ಎಜುಕೇಷನ್ ಲರ್ನಿಂಗಲ್ಲಿದ್ದರೂ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದು ನಿಮಗೆ ಅಬ್ಸರ್ವ್ ಮಾಡ್ತಿದ್ದೀರಾ ಅನ್ಕೋತೀನಿ, ಸೆವೆನ್ ಪಾಯಿಂಟ್ ಟೂ ಅಲ್ಲಿ ತುಂಬ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಆ್ಯಂಡ್ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ನಿಮ್ಮ ಸಿಕ್ಸ್ತ್ ಸೆಮಿಸ್ಟರ್ನ ಮಾರ್ಕ್ಸ್ ಕಾರ್ಡ್ ಬಂದಿರಬೇಕು, ರಿಸಲ್ಟ್ ಬಂದಿರಬೇಕು. ಆಗ ಮಾತ್ರ ನಿಮಗೆ ಒಂದು ಪ್ರಾವಿಷನಲ್ ಸರ್ಟಿಫಿಕೇಟ್ ಆದರೂ ಸಿಗತ್ತೆ ಅಲ್ವಾ? ಅದಿದ್ದರೆ ನೀವು ಅಪ್ಲಿಕೇಶನ್ನ ಹಾಕಬಹುದು. ಯಾವ ವಿದ್ಯಾರ್ಥಿಗಳು ಈಗ for example, all the candidates who are declared qualified in computer based examination, physical endurance test, physical standard test and medical examination or at any other stage will be required to produce all relevant certificates. ಅರ್ಥ ಆಗ್ತಿದೆ ಅನ್ಕೋತೀನಿ. ನೀವು ಯಾವಾಗ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಕ್ಲಿಯರ್ ಮಾಡ್ತೀರೋ, ಹಾಗೆಯೇ physical endurance test, physical endurance ಅಂತ ಅಂದರೆ ನಿಮಗೆ ಗೊತ್ತು ಅಂತ ಅಂದ್ಕೊಳ್ತೀನಿ. ನಿಮ್ಮ ಫಿಸಿಕ್ ಟೆಸ್ಟ್ ಮಾಡ್ತಾರೆ, ಅಂದರೆ ನಿಮ್ಮ ಎದೆ ಸುತ್ತಳತೆ ಆಗಿರ್ಬೋದು, ಹೈಟ್ ಎಲ್ಲದು ಕೂಡ, ಹಾಗೆಯೇ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಎಲ್ಲ ಮಾಡ್ತಾರೆ. ಅದೆಲ್ಲ ಮಾಡಾದಮೇಲೆ ಮೆಡಿಕಲ್ಲು ನೀವು ಕ್ಲಿಯರ್ ಆದಾಗ ಒರಿಜಿನಲ್ ಪ್ರೂಫ್ನ ನೀವಲ್ಲಿ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಅವರು ತುಂಬ ಕ್ಲಿಯರಾಗಿ ಕೊಟ್ಟಿದ್ದಾರೆ. For the post of sub inspector in Delhi Police for male candidates only. So male ಕ್ಯಾಂಡಿಡೇಟ್ಸ್ಗೆ ಕೆಲವೊಂದು ಫಿಕ್ಸ್ಡ್ ಆಗಿರುವಂತಹ ಒಂದು ಕಂಟೆಂಟ್ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಮೋಟಾರ್ ಸೈಕಲ್ ಅಥವಾ ಕಾರ್ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಅವ್ರ ಹತ್ರ. ಹಾಗೆಯೇ ಅವರ ಫಿಸಿಕಲ್ ಎಂಡ್ಯೂರೆನ್ಸ್ ಮತ್ತು ಮೆಷರ್ಮೆಂಟ್ ಟೆಸ್ಟಿಂದು ಎಲಿಜಿಬಿಲಿಟಿ ಇರಬೇಕು. ಇದೆಲ್ಲದು ಕೂಡ ಅವ್ರ ಹತ್ರ ಇರಬೇಕು ಅಂತ ಹೇಳ್ತಾರೆ. ಹಾಗಾದರೆ ನಾನು ಹೇಗಪ್ಪ ಅಪ್ಲೈ ಮಾಡೋದು?
Don't worry, ಅಪ್ಲಿಕೇಶನನ್ನು ನೀವು ಅವ್ರು ಕೊಟ್ಟಿರುವಂಥ S S C dot nic dot ಇನ್ನಲ್ಲಿ ಈ ಒಂದು ಕ್ಲಿಕ್ ಮಾಡಿದಾಗ ಆ ವೆಬ್ಸೈಟಿಗೆ ಅಲ್ಲಿ ನಿಮಗೆ ಡೈರೆಕ್ಟಾಗಿ ಡೀಟೇಲಾಗಿ ಅಪ್ಲಿಕೇಶನ್ಗೆ ತೊಗೊಂಡೋಗುತ್ತೆ. ನೀವು ಅಲ್ಲಿ ಅಪ್ಲಿಕೇಶನನ್ನು ಹಾಕ್ಬೋದು. ನೆಕ್ಸ್ಟ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಲಾಸ್ಟ್ ಡೇಟು ಈ ತಿಂಗಳ ಇಪ್ಪತ್ತೆಂಟನೇ ತಾರೀಕು. ತುಂಬ ಕ್ಲಿಯರಾಗಿ ಅವ್ರು ಹೇಳ್ತಾರೆ, candidates are advised in their own interest, ಅವರೇ ಇಂಟ್ರೆಸ್ಟ್ ತೊಗೊಂಡು ಅವರ ಆನ್ಲೈನ್ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕು before the closing date. And then application fees ಎಷ್ಟು? Of course it is only hundred rupees. ಈಗ ಫಾರ್ ಎಕ್ಸಾಂಪಲ್ ಸ್ಟೇಟ್ ಅಂದಾಗ ಕೆಲವೊಂದು ಸಲ ಸೆವೆನ್ ಹಂಡ್ರೆಡ್ ಇರುತ್ತೆ, ಫೈವ್ ಹಂಡ್ರೆಡ್ ಇರುತ್ತೆ. ಸೊ ಇಲ್ಲಿ S C S T, women ಹಾಗೆ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ರಿಸರ್ವೇಷನ್ ಇದ್ದು ಅವರಿಗೆ ಯಾವುದೇ ರೀತಿಯಾದಂಥ ಫೀಸ್ ಇರೋದಿಲ್ಲ. ಹಾಗಾಗಿ ನಿಮಗಿರುವಂಥ ಅಟೆಂಪ್ಟನ್ನು ದಯವಿಟ್ಟು ಬಳಸ್ಕೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಓಕೆ, ಫೀಸ್ ಕಟ್ಟೋರಾದರೆ ಹೇಗೆ ಕಟ್ಟಬಹುದು? ನಿಮ್ಮ ಹತ್ರ ಯಾವುದಾದ್ರೂ ರೂಪೇ ಇದ್ದರೆ ಅಥವಾ U P I net banking ಯಾವುದ್ರ ಮೂಲಕನಾದರೂ ನೀವು ಫೀಸ್ನ ಕಟ್ಟಬಹುದು. ಇದಿಷ್ಟು ನಿಮಗೆ ಕ್ಲಿಯಾರಿಟಿ ಇರಲಿ. ಇದನ್ನು ಬಿಟ್ಟು ನಿಮಗೆ ಇಂಪಾರ್ಟೆಂಟಾಗಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೇನು ಇರಬೇಕು? ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಂತಂದರೆ ಸಬ್ಮಿಷನ್ ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇನ್ಕಂಪ್ಲೀಟ್ ಅಪ್ಲಿಕೇಶನ್ ಇದ್ದರೆ ಅದನ್ನು ರಿಜೆಕ್ಟ್ ಮಾಡ್ತಾರೆ. ಎಕ್ಸಾಮ್ ಎಲ್ಲಿರುತ್ತೆ? ನೆಕ್ಸ್ಟ್ ಕ್ವಶನ್. ಒಂಬತ್ತು ರೀಜನಲ್ ಸೆಂಟರ್ ಇದೆ, ಆದರೆ ನಮ್ಮ ಕರ್ನಾಟಕ ಕೂಡ ಒಂದು ಪ್ಲೇಸ್. ಸೊ ಕರ್ನಾಟಕದ ಒಂದು ರೀಜನಲ್ ಸೆಂಟರ್ಸ್ ನೇಮ್ಸ್ ಹೇಳ್ತೀನಿ, ನೋಡ್ಕೊಳ್ಳಿ. ಇದು ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಹೆಚ್ಚು ಬೇಕು ಅಂತಂದರೆ ಕೋರ್ಮಂಗ್ಲದ ಬ್ಯಾಂಗ್ಳೂರಲ್ಲಿ ಇದರ ರೀಜನ್ ಸೆಂಟರ್ ಇದೆ. ಸೊ ನೀವು ಎಲ್ಲೆಲ್ಲಿ ಎಕ್ಸಾಮ್ಸ್ನ ತಗೊಳ್ಬಹುದು? ಬೆಳಗಾವಿ, ಬ್ಯಾಂಗ್ಳೂರು, ಹುಬ್ಬಳ್ಳಿ, ಗುಲ್ಬರ್ಗ, ಮಂಗಳೂರು, ಮೈಸೂರು, ಶಿವಮೊಗ್ಗ ಮತ್ತು ಉಡುಪಿ, ಇದಿಷ್ಟು ಪ್ಲೇಸಲ್ಲೂ ಕೂಡ ನೀವು ಎಕ್ಸಾಮ್ನ ತಗೊಳ್ಳೋದಕ್ಕೆ ಅವಕಾಶ ಇದೆ. ಓಕೆ, ಎಕ್ಸಾಮ್ನ ನಾನು ಒಂದೇ ಪ್ಲೇಸಲ್ಲಿ ತಗೋಬೇಕಾ? ಇಲ್ಲ, ಯಾವುದಾದರೂ ಮೂರು ಪ್ಲೇಸ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ ಕೊಟ್ಟಿದ್ದಾರೆ, a candidate has to give option for three centres. ಯಾವ್ದಾದ್ರು ಮೂರು ಸೆಂಟರ್ನ ನೀವು ತಗೋಬೇಕು, ಅದರ ಯಾವ್ದಾದ್ರು ಒಂದರಲ್ಲಿ ನಿಮಗೆ ಎಕ್ಸಾಮ್ ಇರುತ್ತೆ. ಇಷ್ಟೆಲ್ಲ ಗೊತ್ತಾಯ್ತಲ್ವಾ? So scheme of examination, exam ಹೇಗಿರುತ್ತೆ? Exam will be consist of ಪಾ paper one physical standard test ಇರುತ್ತೆ, ಫಿಸಿಕಲ್ ಎಂಡೂರೆನ್ಸ್ ಟೆಸ್ಟ್ ಇರುತ್ತೆ, ಪೇಪರ್ ಟು ಇರುತ್ತೆ, ಹಾಗೆ ಡೀಟೇಲ್ ನಿಮಗೆ ಫುಲ್ ನಿಮ್ಮ ಮೆಡಿಕಲ್ ಎಕ್ಸಾಮಿನೇಷನ್ ಕೂಡ ಇರುತ್ತೆ. ಸೊ ಮೂರು ಸ್ಟೇಜಲ್ಲಿ ನಿಮ್ಮ ಎಕ್ಸಾಮಿನೇಷನ್ ಆಗುತ್ತೆ. ಸೊ ಅದು ಮ್ಯಾಂಡೇಟರಿ ಆಗಿರುತ್ತೆ, ನೀವೆಲ್ಲದನ್ನು ಕೂಡ ಅಟೆಂಡ್ ಮಾಡಲೇಬೇಕು. So paper one and paper two, general intelligence and reasoning fifty ಮಾರ್ಕ್ಸಿಗಿರುತ್ತೆ. ಹಾಗೆಯೇ general knowledge and general awareness fifty marks, quantitative approach fifty marks, English comprehension fifty marks. Paper two again English language and comprehension two hundred ಮಾರ್ಕ್ಸಿಗಿದೆ. ಇಲ್ಲಿ ಇಂಗ್ಲೀಷ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಗಮನಿಸ್ತಿದ್ದೀರಾ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಕ್ವಶನ್ ಪೇಪರ್ ಹಿಂದಿ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಇರುತ್ತೆ. ಎರಡೂ ಪೇಪರು ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆಗಿರುತ್ತೆ.
ಒಂದು ಪ್ರಶ್ನೆ ನೀವು ತಪ್ಪು ಬರೆದ್ರೆ ಝೀರೋ ಪಾಯಿಂಟ್ ಟೂ ಫೈವ್ ಮಾರ್ಕ್ಸ್ನ ಕಳ್ಕೊಳ್ತೀರ. ಇದರ ಅರ್ಥ ಏನು? ನೆಗೆಟಿವ್ ಮಾರ್ಕ್ಸಿಂಗ್ ಇರುತ್ತೆ ಮಕ್ಕಳೇ. ನೀವು ನೋಡಿ ಆನ್ಸರ್ನ ಮಾಡಬೇಕು. I hope ನಿಮ್ಗೆ ಅರ್ಥ ಆಗ್ತಿದೆ ಅನ್ಕೋತೀನಿ. ಸೊ ಪೇ ಪಾ ಅಂದರೆ like part one, part two, part three ಎಲ್ಲದನ್ನು ಕ್ಲೀನಾಗಿ ಮುಗಿಸ್ಕೋಬೇಕು. ಪೇಪರ್ ಒನ್, ಪೇಪರ್ ಟು ಎರಡು ಕೂಡ ತುಂಬಾ ಇಂಪಾರ್ಟೆಂಟ್. ಎರಡರಲ್ಲೂ ಕೂಡ ನಿಮಗೆ ತಪ್ಪಾದರೆ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಸೊ ಏನಪ್ಪ ಹಾಗಾದರೆ ಸಿಲೆಬಸ್ ಏನಿರುತ್ತೆ? Don't worry, ಸಿಲೆಬಸ್ನ ಕೂಡ ಅವರೇ ಕೊಟ್ಟಿದ್ದಾರೆ. ನಾನು ನಿಮ್ಗೆ ಅದನ್ನು ಹೇಳ್ತೀನಿ. ಯಾರ್ಯಾರು ಎನ್ ಸಿ ಸಿಯಲ್ಲಿ ಇದ್ರಿ ಡಿಗ್ರಿಯಲ್ಲಿ, ನಿಜವಾಗ್ಲೂ ನಿಮಗೆ ನೀವು ತುಂಬ ಲಕ್ಕಿ. ಸೊ ಅದರಲ್ಲಿ ಸಿ ಸರ್ಟಿಫಿಕೇಟ್, ಬಿ, ಎ ಸರ್ಟಿಫಿಕೇಟ್ನ ತೊಗೊಂಡವರಿಗೆ ಎಷ್ಟು ಮಾರ್ಕ್ಸ್ ಆ್ಯಡ್ ಆಗುತ್ತೆ ಅಂತಲೂ ಬೋನಸ್ ಆಗಿ ಕೊಟ್ಟಿದ್ದಾರೆ. ಸೊ ಯಾರಾದರೂ ಡಿಗ್ರಿಯಲ್ಲಿ ಎನ್ ಸಿ ಸಿ ಮಾಡಿದ್ದೀರಾ ಅಂತಂದರೆ ನೀವು ತುಂಬ ಲಕ್ಕಿ, ಇದನ್ನು ನೀವು ಬಳಸ್ಕೊಳ್ಳಿ. ಹಾಗೆಯೇ ಸಿಲೆಬಸ್, ಪೇಪರ್ ಒನ್ನ ಸಿಲೆಬಸ್, ಪೇಪರ್ ಟು ಎರಡರದೂ ನೀಟಾಗಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಟೆಕ್ಸ್ಟು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ನೀವು ಬ್ಯಾಂಗ್ಳೂರಲ್ಲಿದ್ದರೆ ಅಥವಾ ನಿಮ್ಮ ನಿಯರ್ ಬೈ ಬುಕ್ ಸ್ಟೋರಲ್ಲಿ ದಯವಿಟ್ಟು ಅಲ್ಲಿ ಹೋಗಿ ಎಸ್ ಎಸ್ ಇದು ಟೆಕ್ಸ್ಟ್ ಬುಕ್ ಕೊಡಿ. ಜನರಲ್ ಇಂಟೆಲಿಜೆನ್ಸಿ ಮತ್ತು ರೀಸನಿಂಗ್ ಅಥವಾ ಜಿ ಕೆದು ಅಂತಂದರೆ, ಜಿ ಕೆ ಆಬ್ವಿಯಸ್ಲಿ ನಿಮ್ಮ ಡೇ ಟು ಡೇ ಲೈಫ್ನೇ ನೀವು ಓದಿದ್ರೆ, ಹಾಗೆಯೇ ಇಂಟರ್ನ್ಯಾಷನಲ್, ನ್ಯಾಷನಲಲ್ಲಿ ಏನೇನು ಚೇಂಜಸ್ ಆಗ್ತಾ ಇದೆ, ಸ್ಪೋರ್ಟ್ಸ್, ಎಕನಾಮಿಕ್ಸ್ ಎಲ್ಲದನ್ನು ನೀವು ಓದ್ಕೊಂಡ್ರೆ it will be helpful. ದಯವಿಟ್ಟು ಹಿಂದೂ ಪೇಪರ್ನ ಓದಿ, ಅದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಪೇಪರ್ ಒನ್ ಅಂದರೆ ಜನರಲ್ ಇಂಟೆಲಿಜೆನ್ಸಿ ರೀಸನಿಂಗಲ್ಲಿ ಹಾಗಾದರೆ ಏನಿದೆ? ಟಾಪಿಕ್ಸು ಯೂಶ್ವಲಿ ಸಿಮಿಯಾಟಿಕ್ ಇರುತ್ತೆ, ಅನಾಲಜಿ ಇರುತ್ತೆ, ಕ್ಲಾರಿಫಿಕೇಷನ್ಸ್, ಲೈಕ್ ಸಾರಿ ಕ್ಲಾಸಿಫಿಕೇಷನ್ಸ್ ಇರುತ್ತೆ, ವರ್ಲ್ಡ್ ಬಿಲ್ಡಿಂಗ್ ಇರುತ್ತೆ, ಕೋಡಿಂಗ್ ಇರುತ್ತೆ, ಡಿ ಕೋಡಿಂಗ್ ಇರುತ್ತೆ. ಸೈನ್ಸ್ ಓದಿರೋರಿಗೆ ಸ್ವಲ್ಪ ಇದು ಸಹಾಯ ಆಗಬಹುದು ಅಂತಲೇ ಹೇಳ್ಬೋದು. ಕ್ವಾಂಟಿಟೇಟಿವ್ ಅಂತಂದರೆ it purely about mathematics. ಇಂಗ್ಲೀಷಲ್ಲಿ ಏನಿರುತ್ತೆ? So they will understand how you can understand the English. ಹಾಗೆಯೇ ಇಂಗ್ಲೀಷ್ನಲ್ಲಿ ಏನಾದ್ರು ತಪ್ಪಾಗಿದ್ದರೆ how you make it properly ಅದ್ರ ಮೇಲೆ ಇರುತ್ತೆ, ನಿಮ್ಮ ರೈಟಿಂಗ್ ಎಬಿಲಿಟಿ ಮೇಲೆ ಇರುತ್ತೆ. ಪೇಪರ್ ಟೂ ಅಲ್ಲಿ ನಿಮಗೆ ಫಿಲ್ ಇನ್ the blanks ಇರುತ್ತೆ, ವರ್ಬ್ಸ್, ಗ್ರಾಮರ್, ಆ್ಯಂಟೋನಿಮ್, ಸಿನಾನಿಮ್ಸ್ ಇರುತ್ತೆ. So it will be easy for you.
Police job ಅಂತ ಅಂದಮೇಲೆ ಆಬ್ವಿಯಸ್ಲಿ ವೆಯ್ಟು, ಹೈಟ್ ಹಾಗೆಯೇ ಫಿಸಿಕಲ್ ಟೆಸ್ಟು ಇದ್ದೇ ಇರುತ್ತೆ. ಸೊ ಸೆಂಟ್ರಲ್ ಕೂಡ ಇದೆ. ಏನಪ್ಪ ಅಂತಂದರೆ ಮೇಲ್ಗೆ ಮತ್ತು ಫೀಮೇಲ್ಗೆ ತುಂಬಾ ಡಿಫ್ರೆನ್ಸ್ ಇದೆ. ಮೇಲ್ ಹೈಟ್ ಒನ್ ಸೆವೆಂಟಿ ಇರಬೇಕು, ಹಾಗೆ ಚೆಸ್ಟ್ನ ಅಳತೆ ಎಂಬತ್ತರಿಂದ ಎಕ್ಸ್ಪ್ಯಾಂಡ್ ಮಾಡಿದಾಗ ಎಂಬತ್ತೈದು ಇರಬೇಕು. ಆದರೆ ಫೀಮೇಲ್ಗೆ ಜಸ್ಟ್ ಅವರ ಹೈಟನ್ನು ಮಾತ್ರ ಕನ್ಸಿಡರ್ ಮಾಡ್ತಾರೆ. ವೆಯ್ಟ್ ಅವರ ಹೈಟ್ಗೆ ಕರೆಸ್ಪಾಂಡೆನ್ಸ್ ಆಗಿ ಇರಬೇಕು ಅಂತ ಹೇಳಿ ಹೇಳ್ತಾರೆ. ಹಾಗೆಯೇ physical endurance test, so male ಮತ್ತು ಫಿಮೇಲ್ ಇಬ್ಬರಿಗೂ ಕೂಡ ರನ್ನಿಂಗ್ ಇರುತ್ತೆ, long jump, high jump mandatory ಆಗಿರುತ್ತೆ. ಸಮಯದಲ್ಲಿ ಮಾತ್ರನೇ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಇಲ್ಲ ನಮಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ನಾವು ಈ ಥರ ಗೇಮ್ಸ್ನೆಲ್ಲ ಆಡಲಿಕ್ಕಾಗಲ್ಲ ಅಂತ ಅಂದಾಗ ಅವರು ಅದಕ್ಕೆ ಸಂಬಂಧಪಟ್ಟಂಥ ಮೆಡಿಕಲ್ ರಿಪೋರ್ಟ್ನ ಅಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಇನ್ ಕೇಸ್ ಎಲ್ಲ ಎಕ್ಸಾಮ್ಸು ನೀವು ಕ್ಲಿಯರ್ ಮಾಡಿದ್ದೀರಾ, ಎಂಟ್ರೆನ್ಸ್ ಕ್ಲಿಯರ್ ಮಾಡಿದ್ದೀರಾ, ಫಿಸಿಕಲ್ ಎಕ್ಸಾಮ್ ಕ್ಲಿಯರ್ ಮಾಡಿದ್ದೀರಾ ಅಂದಾಗ ನಿಮಗೆ ಮೆಡಿಕಲ್ ಎಕ್ಸಾಮ್ ಇರುತ್ತೆ. ಮೆಡಿಕಲ್ ಟೆಸ್ಟಲ್ಲಿ ನಿಮ್ಮ ಹಾವ ಭಾವ, ಹಾಗೆ ಮೆಂಟಲ್ ಎಬಿಲಿಟಿ, I mean ನೀವು ಹೇಗೆ ಬಿಹೇವ್ ಮಾಡ್ತೀರಾ, ನಿಮ್ಮ I power ಎಷ್ಟಿದೆ, ನೀವು ಫಿಸಿಕಲಿ ಫಿಟ್ ಇದ್ದೀರಾ, ಇದೆಲ್ಲದನ್ನು ಕೂಡ ಚೆಕ್ ಮಾಡ್ತಾರೆ. ಒನ್ಸ್ ನೀವು ಸೆಲೆಕ್ಷನ್ ಆದಮೇಲೆ ನಿಮಗೆ ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗಲ್ಲಿ ಕೂಡ ಅವ್ರು ಏನೇನು ಕಲಿಸ್ತೀವಿ ಅನ್ನೋದನ್ನು ತುಂಬ ಡೀಟೇಲಾಗಿ ಹಾಕಿದ್ದಾರೆ. ಆ್ಯಂಡ್ then ಟ್ಯಾಟೋಸ್, ಸೊ ಯೂಶ್ವಲಿ ಆರ್ಮಿಲಿರೋರಿಗೆ ಟ್ಯಾಟೋ ನೆಸೆಸಿಟಿ ಇಲ್ಲ ಅಂತಲೇ ಹೇಳ್ತಾರೆ. ಹಾಕ್ಸೋದು ಕೂಡ ಒಳ್ಳೆಯದಲ್ಲ. ನೀವೇನಾದರೂ ಅನ್ನೆಸರಿಯಾಗಿ ಹಾಕ್ಸಿದ್ರೆ ಅದನ್ನು ತೆಗೆಸ್ಬೇಕಾಗತ್ತೆ. ಹಾಗಾಗಿ ಟ್ಯಾಟೋನ ಆದಷ್ಟು ಹಾಕ್ಸೋದಕ್ಕೆ ಹೋಗಬೇಡಿ. ಕ್ಯಾಂಡಿಡೇಟ್ಸಿಗೆ ಕೆಲವೊಂದು ಇನ್ಫಾರ್ಮೇಷನನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನಾನು ಅದು ಅಂಡರ್ಲೈನ್ ಮಾಡಿದ್ದೀನಿ ನೋಡಿ. If any candidate does not find his or her details on the website, ನಿಮ್ಮ ಇನ್ಫಾರ್ಮೇಷನ್ ಎಕ್ಸಾಮ್ಗೂ ಒಂದು ವಾರದ ಮುಂಚೆ ಇಲ್ಲ ಅಂತಂದಾಗ ನಿಮ್ಮ ರೀಜನಲ್ ಆಫೀಸ್ ಇದೆಯಲ್ವಾ, ಅಲ್ಲಿಗೆ ಕಮ್ಯುನಿಕೇಷನ್ನ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಆ್ಯಂಡ್ ನಿಮ್ಮ ಒಂದು ಇನ್ಫಾರ್ಮೇಷನನ್ನು ನೀವು ಯಾವುದೇ ಕಾರಣಕ್ಕೂ ಕಮ್ಯುನಿಕೇಷನ್ ಮಾಡಬೇಕಾದ್ರೆ ಬಳಸೋ ಹಾಗಿಲ್ಲ. ನಿಮ್ಮ ರಿಜಿಸ್ಟರ್ ನಂಬರ್, ರೋಲ್ ನಂಬರ್, ನಿಮ್ಮ ಡೇಟ್ ಆಫ್ ಬರ್ತ್ ಅದು ಯಾವುದು ಕೂಡ ಇರಬಾರ್ದು. ಒನ್ಸ್ ನೀವು ಅಡ್ಮಿಷನ್ಗೋಸ್ಕರ ಡೌನ್ಲೋಡ್ ಮಾಡ್ಕೊಂಡಂತಹ ಸರ್ಟಿಫಿಕೇಟ್ ಏನಿದೆಯೋ ಅದನ್ನು ತೊಗೊಂಡೋಗ್ಬೇಕಾದ್ರೆ ನಿಮ್ಮ ಎರಡು ಫೋಟೋ, ಹಾಗೆಯೇ ನಿಮ್ಮ ಯಾವುದಾದ್ರೂ ಒಂದು Aadhaar card, voter I D, like I D ಕಾರ್ಡನ್ನ ಎಕ್ಸಾಮ್ ಹಾಲಿಗೆ ತಗೊಂಡು ಹೋಗಬೇಕು. ಇದು ಮ್ಯಾಂಡಿಟರಿ. I hope ನಿಮ್ಗೆ ಅರ್ಥ ಆಗ್ತಿದೆ ಅಂತೇಳಿ ಭಾವಿಸ್ತೀನಿ. ಒನ್ಸ್ ನೀವು ಎಕ್ಸಾಮ್ ಕ್ಲಿಯರ್ ಆಗಿದೆ, ನಿಮ್ಮ ಫಿಸಿಕಲ್ ಎಕ್ಸಾಮ್ ಕ್ಲಿಯರ್ ಆಗಿದೆ, ಮೆಡಿಕಲ್ ಎಕ್ಸಾಮ್ ಕ್ಲಿಯರ್ ಆಗಿದೆ ಅಂತಂದಾಗ ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ ಸೆಲೆಕ್ಟ್ ಆದಂತಹ ಕ್ಯಾಂಡಿಡೇಟ್ಸಿಗೆ. ಸೊ ಆ್ಯಸ್ ಫರ್ ನೀವು ವೇಕೆನ್ಸಿಯಲ್ಲಿ ಏನಾದ್ರು ವೇರಿಯೇಷನ್ಸ್ ಆದರೂ ಕೂಡ ನಿಮಗೆ ಹೇಳ್ತಾರೆ. ನೀವು ಏನೇನು ಇನ್ಫಾರ್ಮೇಷನನ್ನು ನಿಮ್ಮ ಅಪ್ಲಿಕೇಶನ್ ಫಾರ್ಮಲ್ಲಿ ಹಾಕಿದ್ರೋ ಅದೆಲ್ಲದನ್ನು ಕೂಡ ಇಲ್ಲಿ ಅವರಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಆ್ಯಂಡ್ then so ನೀವು ನಿಮಗೆ ಒಂದು ಅವಕಾಶ ಇರುತ್ತೆ, ನಿಮಗೆ ಇರುವಂತಹ ಜಾಬಲ್ಲಿ ನೀವು ಯಾವ ಪೋಸ್ಟ್ ಅಥವಾ ಯಾವ ಫೋರ್ಸಿಗೆ ಹೋಗಲಿಕ್ಕೆ ಇಷ್ಟಪಡ್ತೀರಂತ. ಫಾರ್ ಎಕ್ಸಾಂಪಲ್ ಡೆಲ್ಲಿ ಫೋರ್ಸ್ ಇರ್ಬೋದು, ಅಥವಾ ನಿಮ್ಗೆ ಅಲ್ಲಿಗೆ ಹೋಗೋಕೆ ಇಷ್ಟ ಇಲ್ಲ ಅಂತಂದರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್, ಇದರಲ್ಲಿ ಯಾವುದಕ್ಕೆ ಹೋಗ್ತೀರ ಅನ್ನೋದನ್ನು ನೀವು ಪ್ರಿಫರ್ ಮಾಡಿ ಹೇಳಬೇಕು. ಒಂದು ಸಲ ನೀವು ಸೆಲೆಕ್ಟ್ ಮಾಡಿದ್ಮೇಲೆ ಅದೇ ಫೈನಲ್ ಆಗಿರುತ್ತೆ ಅಂತ ಹೇಳಿ ಅವರು ನೀಟಾಗಿ ಹೇಳಿದ್ದಾರೆ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನೀವು ಎಕ್ಸಾಮ್ ಹಾಲಿಗೆ ಹೋಗಬೇಕಾದ್ರೆ ನಿಮ್ಮ ಎರಡು ಪಾಸ್ಪೋರ್ಟ್ ಸೈಜು ಫೋಟೋ ಹಾಗೆ ನಿಮ್ದು ಯಾವುದಾದ್ರು ಒಂದು I D ಕಾರ್ಡನ್ನ ದಯವಿಟ್ಟು ತಗೊಂಡು ಹೋಗಿ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ನಿಮ್ಮ ನೇಮ್, ನಿಮ್ಮ ಡೇಟ್ ಆಫ್ ಬರ್ತನ್ನು ಅವರು ಕ್ಲಾರಿಫೈ ಮಾಡ್ಕೊಳ್ಳೋದಕ್ಕೋಸ್ಕರ ನಿಮ್ಮ ಮೆಟ್ರಿಕ್ಯುಲೇಷನ್ ಹಾಗೆಯೇ ಪಿ ಯು ಮಾರ್ಕ್ಸ್ ಕಾರ್ಡನ್ನು ಕೇಳ್ತಾರೆ. ಇದೆಲ್ಲದೂ ಕೂಡ ನಿಮ್ಮ ಹತ್ರ ಒಂದು ಕಾಪಿ ಇರಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅನೆಕ್ಸ್ಚರ್ಸ್ನು ಕೂಡ ಅವ್ರು ಈ ಪಿ ಡಿ ಎಫ್ನ ಕೊನೆಯಲ್ಲಿ ಹಾಕಿದ್ದಾರೆ, ಅದನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮೋಡ್ ಆಫ್ ಸೆಲೆಕ್ಷನ್, ಯಾವ ರೀತಿಯಲ್ಲಿ ಸೆಲೆಕ್ಷನ್ ಮಾಡ್ತಾರೆ ಹಾಗಾದರೆ. ಸೊ ಸೆಲೆಕ್ಟ್ ಆಗಿರೋರ ಪೈಕಿ ಒ ಬಿ ಸಿ, ಜನರಲ್ ಹಾಗೆ ಎಲ್ಲ ಕೆಟಗರಿಯಿಂದನೂ ಕೂಡ ಅವರು ಸೆಲೆಕ್ಟ್ ಮಾಡ್ಕೊಳ್ತಾರೆ. So thirty percent, twenty five, twenty percent ಅವರೇ ತುಂಬ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಎನ್ ಸಿ ಸಿಯಲ್ಲಿ ಇರೋರಿಗೆ ಮಾತ್ರನೇ ಪಾಯಿಂಟ್ಸ್ ಆ್ಯಡ್ ಆಗುತ್ತೆ, ಬೋನಸ್ ಆ್ಯಡ್ ಆಗುತ್ತೆ. ಅನೆಕ್ಸ್ಚರ್ ಒನ್ರಲ್ಲಿ how to fill the application form ಆನ್ಲೈನಲ್ಲಿ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದನ್ನು ನೀವು ಓದ್ಕೊಂಡ್ರೆ ನೀವೇ ಓನಾಗಿ ನಿಮ್ಮ ಫೋನಲ್ಲೇ ನಿಮ್ಮ ಅಪ್ಲಿಕೇಶನನ್ನು ಹಾಕ್ಕೊಳ್ಬೋದು. ನಿಮಗೆ ಒನ್ ಟೈಮ್ ಪಾಸ್ವರ್ಡ್ ಬರುತ್ತೆ, ಅದನ್ನು ನೀವು ಅಪ್ಲೈ ಮಾಡ್ತಾ ಹೋಗಬೇಕು. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ಡೀಟೇಲಾಗಿ ಹೇಳ್ತೀನಿ. ನಾಲ್ಕು ಹಂತಗಳಲ್ಲಿರುತ್ತೆ. ಪರ್ಸ್ನಲ್ ಡೀಟೇಲ್ ಇರುತ್ತೆ, ಪಾಸ್ವರ್ಡ್ ಕ್ರಿಯೇಷನ್ ಇರುತ್ತೆ, additional details and declaration, ಫೈನಲಾಗಿ ಪೇಮೆಂಟನ್ನು ಕೊಡೋವಂಥದ್ದು. ಇದಿಷ್ಟು ಫಾರ್ಮಲ್ಲಿ ಇರುತ್ತೆ. ಆ್ಯಂಡ್ then ನೆನ್ಪಿಟ್ಕೊಳ್ಳಿ, ಅಡಿಷ್ನಲ್ ಡೀಟೇಲ್ಸ್ ಯಾವ್ಯಾವ ಪೇಜಲ್ಲಿ ಏನೇನಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಇದೆ. ನೀವು ನಿಮ್ಮ ಕೆಟಗರಿ ಇನ್ಫಾರ್ಮೇಷನ್ನ ಆ್ಯಡ್ ಮಾಡ್ತೀರಾ, ನಿಮ್ಮ ನ್ಯಾಷನಾಲಿಟಿನ ಆ್ಯಡ್ ಮಾಡಬೇಕು. ಹಾಗಿದ್ರೆ ಹಾಗೆಯೇ ನೀವೇನಾದರೂ ನಿಮ್ಮ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡನ್ನು ನೀವಿಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ನೀವು ಡಿಸೇಬಿಲಿಟೀಸ್ ಇದೆ, ಬೆಂಚ್ ಮಾರ್ಕಾಗಿ ಏನಾದರೂ ತೊಂದರೆ ಇದೆ, S C S T category ನೀವೇನನ್ನಾದರೂ claim ಮಾಡ್ತಿದ್ದೀರಾ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಅಪ್ಲೋಡ್ ಮಾಡಬೇಕು. ಇದಿಷ್ಟನ್ನು ನೀವು ಮಾಡಿದಾಗ ಮಾತ್ರ ಸ್ಟೆಪ್ ಬೈ ಸ್ಟೆಪ್ಪು ಹೋಗ್ತಾರೆ. ಸೊ ಇಲ್ಲಿ ಒಂದು ಲೈಕ್ ಒನ್ ಟೈಮ್ ರಿಜಿಸ್ಟ್ರೇಷನ್ ಹೇಗೆ ಮಾಡೋದು ಅಂತ ಕೊಟ್ಟಿದ್ದಾರೆ. ಇದನ್ನು ನಾನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. I hope ನಿಮಗೆ ನಾನು ಮಾಡಿರುವಂಥ ವೀಡಿಯೋ ಹೆಲ್ಪ್ ಆಗಿದೆ ಅನ್ಕೋತೀನಿ. ಎಕ್ಸಾಮ್ನ ಎಲ್ಲರೂ ತಗೊಳ್ಳಿ. Wish you all the best.